ಕರ್ನಾಟಕ ರಾಜ್ಯದ ರಾಜಕಾರಣದಲ್ಲಿ ಎಲ್ಲವೂ ಸರಿ ಇಲ್ಲ, ಏನೋ ಒಟ್ಟು ಗುಸುಗುಸು ನಡೆದೈತೆ ಅಂತೇಳಿ ನಾವು ಒಂದು 3 ದಿವಸದಿಂದ ಸಮೀಕ್ಷೆ ಮಾಡಿ ಗುಪ್ತ ವರದಿ ತೆಗೆದಾಗ ಇದೇ ಕರ್ನಾಟಕ ರಾಜ್ಯದ ಪ್ರಭಾವಿ ಶಾಸಕ ಮತ್ತು ಪ್ರಭಾವಿ ಮಂತ್ರಿ, ಹಿಂದುಳಿದ ಬುದ್ಧ ಬಸವ ಅಂಬೇಡ್ಕರರ ನಾಯಕನಾದಂಥ ಸತೀಶ್ ಜಾರಕಿಹೊಳಿ ಜೊತೆ 50 ಶಾಸಕರು ನಿರಂತರ ಸಂಪರ್ಕ. ಅವರು ಸರ್ಕಾರಿ ಕಚೇರಿಗೆ ಹೋದರೂ ಸಹಿತ ಸಾಯಂಕಾಲ 10-20 ಮಂದಿ ಇರ್ತಾರ, ಹೊರಗಡೆ ಹೋದರೂ ಸಹಿತ 10-20 ಮಂದಿ ಇರ್ತಾರ, ಮತ್ತು ಬೇರೆ ಕಡೆ ಎಲ್ಲೆಲ್ಲೋ ಹೋಟೆಲ್ದಾಗ ಗುಪ್ತ ಗುಪ್ತ 10-20 ಮಂದಿ ಬರ್ತಾರ. ಗುಪ್ತ ಗುಪ್ತ ಏನೋ ನಡೆದೈತಿ. ಒಟ್ಟು ಕರ್ನಾಟಕ ಸರ್ಕಾರದಾಗ ಈ ಕಾಂಗ್ರೆಸ್ ಸರ್ಕಾರದಲ್ಲಿ ಯಾವುದೂ ಸರಿ ಇಲ್ಲ, ಏನು ಪರ್ಯಾಯ ವ್ಯವಸ್ಥೆ ಆಕೈತಿ. ಇನ್ನು ಎಲ್ಲರ ದೃಷ್ಟಿ ಸತೀಶ್ ಜಾರಕಿಹೊಳಿ ಮೇಲೆ. ಸತೀಶ್ ಜಾರಕಿಹೊಳಿ ಯಾವಾಗಲೂ ಮುತ್ಸದಿ ರಾಜಕಾರಣ, ಏನು ಮಾತಾಡಿದ್ದ ಕಷ್ಟ ಪ್ರಶ್ನೆಗೆ ಉತ್ತರ ವಿವರವಾಗಿ ಹೇಳ್ರಿ ಸತೀಶ್ ಜಾರಕಿಹೊಳಿ ಅವರೇ ಅಂದರೆ ಸಂಕ್ಷಿಪ್ತದಲ್ಲಿ ವಿವರಣೆ ನೀವು ಮಾಡ್ಕೋರಿ ಅಂತಾರ ಈ ಇದೇ ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವರು. 4ರಂದು ಭವಿಷ್ಯ ನೋಡ್ತಾರ, 12:30ಗೆ ಡನಡನ ಗಂಟೆ ಬಾರಿಸ್ತೈತಿ. 12 ಗಂಟೆಯ ನಂತರ ರಾಜ್ಯ ಮತ್ತು ದೇಶದ ಭವಿಷ್ಯ ನಿರ್ಮಾಣ ಆಕೈತಿ. ಇನ್ನು ಮುಂದಿನ ಪಯಣ ದೆಹಲಿಗೋ ಏನು ಅಜ್ಞಾತ ಸ್ಥಳಕ್ಕೆ ತಮ್ಮ ಬೆಂಬಲಿಗ 50 ಶಾಸಕರೊಂದಿಗೆ. ಇದು ಒಂದು ಬಹಳಷ್ಟು ಗುಪ್ತ ವರದಿ ನಾವು ಬಹಳ ಸಮೀಪದಿಂದ ತೆಗೆದುಕೊಂಡೇವ್ರಿ. ಯಾಕಂದರೆ ದಿವ್ಸಕ್ಕೆ 10-20 ಶಾಸಕರು ಒಬ್ಬರು ಮಂತ್ರಿ ಕಡೆ ಬರ್ತಾರಂದ್ರೆ ಅಲ್ಲಿ ಏನೋ ನಡೆದೈತೆ ಅಂತ ತಿಳ್ಕೊಬೇಕು. ಅನೇಕ 33 ಮಂತ್ರಿಗಳು ಅದಾರ, KPCC ಅಧ್ಯಕ್ಷರು ಅದಾರ, ಸಿದ್ದರಾಮಯ್ಯನಂತ ಮುಖ್ಯಮಂತ್ರಿ ಅದಾರ. 10ರಿಂದ 20 ಶಾಸಕರ ದಿವಸ ಏನು ಹೋಗೋದಿಲ್ರಿ, ಏನೋ ಕೆಲಸ ಇದ್ರೆ ಹೋಗ್ತಾರ ಬರ್ತಾರ. ಆದರೆ ಈ ಸಚಿವನ ಮನೆಗೆ ಈ ಸಚಿವನ ಸ್ಥಳ ಎಲ್ಲಿ ಐತಿ ನೋಡಿಕೊಂಡು 10ರಿಂದ 20 ಶಾಸಕರು ದೈನಂದಿನವಾಗಿ ಭೇಟಿ ಹಾಕಾರಂದ್ರೆ ಅದರಲ್ಲಿ ಉತ್ತರ ಕರ್ನಾಟಕ, ದಕ್ಷಿಣ ಕರ್ನಾಟಕ ಎಲ್ಲ ಕ್ಷೇತ್ರದ ಶಾಸಕರು ಸಹಿತ ಅದಾರ. ಅದರ ಸಲುವಾಗಿ 50 ಶಾಸಕರ ಗುಂಪು ರೆಡಿ ಮಾಡ್ಯಾರೇನ್ರಿ ಸತೀಶ್ ಜಾರಕಿಹೊಳಿ ಅವರ? ಇದೊಂದು ಬಹಳ ಯಕ್ಷ ಪ್ರಶ್ನೆ ನಾನು ಕೇಳಾಕತ್ತೀರಿ ನೀವು. ಕಾಕಾ, ಏನೋ ನಡೆದೈತ್, ಏನೋ ನಡೀಲಾರ್ದ ಘಟನೆ ನಡೀತೈತಿ, ಕೇಳಲಾರ್ದ ಕೇಳ್ತೀವಿ, ಆಗಲಾರ್ದ ಆಗತೈತಿ. ಈ ಭವಿಷ್ಯವಾಣಿ ಕಾಲ ತತ್ವಜ್ಞಾನದ ಪ್ರಕಾರ ಹಂಗ ಏನೋ ನಡಿತೈತಿ ಜೂನ್ 10ಕ್ಕಂಥೇಳಿ ನನಗ ಬಲ್ಲ ಮೂಲಗಳಿಂದ ಈ ಸುದ್ದಿ ಹೇಳಾಕತ್ತೀನಿ. ಈಗಾಗಲೇ ಹೇಳಿದ್ದೀನಿ, ಜೂನ್ 10 ನಂತರ ಇಲ್ಲಿ ಗಡಬಡ ಆಕೈತಿ, ಸರ್ಜರಿ ಆಕೈತಿ, ಏನೇನೋ ಕಮ್ಮ ಆಪ್ರೇಷನ್ಗಳಾಗ್ತಾವ. ಯಾವ ಆಪ್ರೇಷನ್ಗಳು ಆಗ್ತಾವ? ಓಪನ್ ಹಾರ್ಟ್ ಸರ್ಜರಿ ಹಾಕಾವು, ಏನು ಮೈನರ್ ಹಾಕಾವು, ಸ್ಟಂಟ್ ಹಾಕ್ತಾರೋ, ಏನು ಬದಲಾವಣೆನ ಟ್ರಾನ್ಸ್ಪ್ಲಾಂಟ್ ಮಾಡ್ತಾರೋ ಏನು ಗೊತ್ತಿಲ್ಲ. ಇದು ಎಲ್ಲವೂ ನಿಗೂಢ. ಆದರೆ ಮಾತುಕತೆ ಮಾತ್ರ ಬಹಳ ಅಧನಾತ ಸ್ಥಳದಾಗ ಹೊಂಟಾವ. ಅಲ್ಲಿ ಯಾರಾದರೂ ಅಪರಿಚಿತ ಬಂದ್ರೂ ಸಹಿತ ಬಾಗಲ ಬಂದ್. ಅಂದ್ರೆ ಏನೋ ನಡೆದೈತೆ ಅಂದಂಗೆ ಆತಲ್ರಿ. ಕರ್ನಾಟಕ ರಾಜ್ಯದಲ್ಲಿ ಒಂದು ಕನಸು ಕಂಡಂಥ ಸತೀಶ್ ಜಾರಕಿಹೊಳಿ ನೇತೃತ್ವದಲ್ಲಿ ಮುಖ್ಯಮಂತ್ರಿಯ ಸ್ಥಾನ ಅಲಂಕಾರ ಮಾಡಿಕೊಂಡು ಸರ್ಕಾರ ನಡೀತೈತೆ ಅನ್ನೋದು ಭವಿಷ್ಯವಾಣಿ ಈಗಾಗಲೇ ಹೇಳಿದಾನೆ. ಆ ಭವಿಷ್ಯವಾಣಿ ನಿಜ ಆಗತೈತಿ. ಈ ಸತೀಶ್ ಜಾರಕಿಹೊಳಿ ಒಂದು ಒಳ್ಳೆಯ ಅತ್ಯುನ್ನತ ಸ್ಥಾನವಾದ ಮುಖ್ಯಮಂತ್ರಿ ಗಾದಿಗೆ ಏರ್ತಾನ್. ಅದು 28ರ ಕನಸಲ್ಲ, 28ರ ಒಳಗಿನ ಕನಸು. 1-1.5 ವರ್ಷ ಮುಖ್ಯಮಂತ್ರಿ ಆದ ತಕ್ಷಣ ಬೆನ ಬೆನ್ನ ಮತ್ತೆ ಅದೇ ಉತ್ತರ ಕರ್ನಾಟಕಕ್ಕೆ ಅದೇ ಸ್ಥಾನವನ್ನು ವರ್ಗಾವಣೆ ಆಗತೈತಿ. ಉತ್ತರ ಕರ್ನಾಟಕದಲ್ಲಿ ಯಾರನ್ನೋದು ನಿಮಗೆ ಗೊತ್ತು, ಗೌಡ್ರ ಗದ್ದಲ, ಅದೇ MB. ಪಾಟೀಲರು. ಎಷ್ಟು MB. ಪಾಟೀಲರ ಮೇಲೆ ಪ್ರೀತಿ ಐತಿ ಶಾಸಕರದು, ಅದೇ ರೀತಿ ಈ ಸತೀಶ್ ಜಾರಕಿಹೊಳಿ ಮೇಲೆ ಪ್ರೀತಿ ಐತಿ. ಯಾಕಂದ್ರೆ ಸಿದ್ದರಾಮಯ್ಯ ಇವರಿಬ್ಬರನ್ನೂ ಒಂದೇ ತಕ್ಕಡಿಯಲ್ಲಿ ತೂಕ ಮಾಡುವಂಗಿಟ್ಟಾನ. ಇಬ್ಬರೂ ತೂಕ ಮಾಡಿದ್ರೆ ಸೇಮ್ ಕಾಟ ನೆಟ್ಟಗೆ ತೋರ್ಸಾಕತೈತಿ. ಅಂದ್ರೆ 50-50 ಹಂಚಿ ತನ್ನ ವಿಶ್ರಾಂತಿಯ ರಾಜಕಾರಣಕ್ಕೆ ತಿಲಾಂಜಲಿ ಹಾಕುವ ಸಲುವಾಗಿ, ನಿರ್ವತ್ತಿ ಘೋಷಣೆ ಮಾಡುವ ಸಲುವಾಗಿ ಸಿದ್ದರಾಮಯ್ಯ ಈಗ ಕ್ಷಣಗಣನೆ ಪ್ರಾರಂಭ ಮಾಡ್ಯಾರ. ಆ ಕಾಲ ಕೂಡಿ ಬರ್ತೈತಿ. ಕಡಕ ಜವಾರಿ ಕಾಕ ಹೇಳಿದ್ದ ನೋಡ್ಕೋತ ಹೋಗ್ರಿ. ಇದೇ ಉತ್ತರ ಕರ್ನಾಟಕದಲ್ಲಿ ಇಬ್ಬರು ಮುಖ್ಯಮಂತ್ರಿ ಆಗತಾರ. ಯಾಕಂದರೆ ಭಾರತೀಯ ಜನತಾ ಪಕ್ಷದಲ್ಲಿ ಬೊಮ್ಮಾಯಿ ಆದರು, ಜಗದೀಶ್ ಶೆಟ್ಟರ್ ಆದರು, ಸದಾನಂದ ಗೌಡ್ರು ಆದರು, ಅದೇ ರೀತಿ ಇಲ್ಲಿ ಆಗತಾರ್ರಿ. ಕಾಲ ಬದಲಾಗತೈತಿ, ರಾಜಕಾರಣ ಬದಲಾಕೈತಿ, ಮುಖ್ಯಮಂತ್ರಿ ಸ್ಥಾನ ಮುಖಗಳು ಬದಲಾಕಾವ, ಮಂತ್ರಿ ಸ್ಥಾನಗಳು ಸಹಿತ ಬದಲಾಗ್ತಾವ. ಹಂಗಾದ್ರೆ No. 1 kannada ಯೂಟ್ಯೂಬ್ದಾಗ ಬಟನ್ ಹೊಡಿಯಬೇಕು, ಸಬ್ಸ್ಕ್ರೈಬ್ ಆಗಬೇಕು. ಕಡಕ ಜವಾರಿ ಕಾಕ ಏನು ಹೇಳ್ತಾನ ಭಾಳ ಕುತೂಹಲದಿಂದ ನೋಡಾಕತ್ತೀರಿ. ಹಂಗಾದ್ರೆ ಮತ್ತೊಂದು ಕಡಕ ಜವಾರಿ ಸುದ್ದಿ ಹಂಗ ಬರಲ್ರಿ. ನಮಸ್ಕಾರ.